ನನ್ನ ಹೊಸ ಫ್ರೆಂಡ್ ಮತ್ತು ನಾನು ತುಂಬ ಹೊತ್ತು ಮಾತಾಡ್ತಾ ಇದ್ವಿ. ಸೊ ಅವ್ರಿಗೆ ಗೊತ್ತಾಯಿತು ನಾನು ವ್ಲಾಗ್ ಮಾಡ್ತಾ ಇದ್ದೇನೆ, ಯೂಟ್ಯೂಬಲ್ಲಿ ವ್ಲಾಗ್ ಹಾಕ್ತೇನೆ ಅಂತೇಳಿ. ಸೊ ಅದರ ವಿಷಯನೇ ಮಾತಾಡಿಕೊಂಡು ನಗಾಡ್ತಾ ಇದ್ವಿ ನಾವು. ಓಕೆ, ಸಬ್ಸ್ಕ್ರೈಬ್ ಕೂಡ ಮಾಡಿದರು. Thank you. ನಮ್ಮ ಸೇವಾ ಪ್ರತಿನಿಧಿಯಾದಂತಹ ನಮಿತಾ ಮೇಡಮ್ರವರು ಹಾಗೆ ನಮ್ಮ IPP ಅವರಾದಂತಹ ಸುಚಿತ್ರಾ ಮೇಡಮ್ ಅವರಿಬ್ಬರು ಕೂಡ ಕಾಣಿಸ್ತಾ ಇದ್ದಾರೆ ಅಲ್ಲಿ. ಹಾಗೆ ನೋಡಿ ಇಲ್ಲಿ ನನ್ನ ಹಸ್ಬೆಂಡ್ ಕಾಣಿಸ್ತಾ ಇದ್ದಾರೆ. ಅಷ್ಟೊತ್ತಿಗೆ ಅಶ್ವಿತಕ್ಕ, ಐಶು ಅವರೆಲ್ಲ ಬಂದರು ನೋಡಿ. ಪ್ರದ್ವಿ ವಿಡಿಯೋ ಮಾಡ್ತಾ ಇದ್ದಾನೆ ಇದನ್ನು. ನಮ್ಮ ಪಯಣ ಊಟದ ಕಡೆಗೆ.